ಅಂಧಕಾರವನ್ನು ತಮ್ಮ ಜ್ಞಾನ ದಿವಿಗೆಯ ಮುಖಾಂತರ ತೊಲಗಿಸಿ ಬದುಕುವ ದಾರಿ ಮತ್ತು ಗುರಿ ತೋರಿದ ಗುರುವೃಂದಕ್ಕೆ ಸಾವಿರ ಸಾವಿರ ವಂದನೆಗಳು. ಮತ್ತೊಮ್ಮೆ ನಮ್ಮ ನೆಚ್ಚಿನ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನ.
ಏನಷ್ಟಲಿ ಟಯರ್ಡಾಗಿ ಡ್ಯಾನ್ಸ್ ಮಾಡಿ ಹತ್ರ ಆಯ್ತಾ? ಟಯರ್ಡಾಗಿ ಕುಂತ್ಕೊಂಡಿದ್ದೆ. ಏನು ನಿದ್ದೆ ಬರಕ್ಕೆ ಎಷ್ಟು ಗಂಟೆಗೆ ಎದ್ದಿದ್ದೆ ಹೇಳು? 5 ಗಂಟೆಗ? 5 ಗಂಟೆಗೆ ಎದ್ದು ಹೋದ್ ಏನಂತ ತಿಂದು ಹೋಗಿದ್ದಿಲ್ಲ? ಹಾಲು ಕುಡ್ದಾಳ?
ಹಾಲು ಬಿ ಕುಡ್ದಿಲ್ಲ, ಅದು ಸ್ವಲ್ಪ ಕುಡೋದು ಮತ್ತೆ ಇಟ್ಟೆ ಹೋಗಿನಿ.
ಮತ್ತೆ ಅದನ್ನು ಇಟ್ಟೋಗಿದ್ದಿ. ಲೈಟ್ ಅಕ್ಷಯ. ಏನು ಗೊತ್ತಾ, ಆ್ಯಕ್ಚುಲಿ ಆಶ್ಲಿ ಅವ್ರ ಸ್ಕೂಲಲ್ಲಿ ಇವತ್ತು ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡಿದರು. ನಾನು ನೈಟ್ ಡ್ಯೂಟಿಗೆ ಹೋಗಿದ್ದೆ, ನನ್ನ ಮನೇಲಿ ಇರಲಿಲ್ಲ. ಬಟ್ ಬಂದು ಫ್ರೆಶ್ ಆಗಿ ಮತ್ತೆ ಸ್ಕೂಲಿಗೆ ಹೋಗಿ ಅವ್ರು ಡ್ಯಾನ್ಸ್ನೆಲ್ಲ ನೋಡ್ಕೊಂಡು ಬಂದೆ. ಸೊ ಆಶ್ಲಿ ಈ ಥರ ರೆಡಿ ಆಗಿದ್ಲು. ಸೊ ಸ್ಯಾರಿ ಎಲ್ಲ ನಾವು ಉಡ್ಸಿಲ್ಲ. ಯಾರು ಉಡ್ಸಾರ ಆಶ್ಲಿ ನಿನ್ಗೆ ಸ್ಯಾರಿ?
ಆಂಟಿ, ಯಾರೋ ಒಬ್ರು ಅಕ್ಕ.
ಯಾವ ಅಕ್ಕ? ಹೆಸರು ಹೇಳು ಪಾಪ ಅವ್ರದ್ದು.
ಅಂಬಿಕಾ ಅಕ್ಕ.
ಅಂಬಿಕಾ ಅಕ್ಕ. ಅಂಬಿಕಾ ಅಕ್ಕ ಅನ್ನೋರು ಉಡ್ಸಿದ್ದಾರೆ. ನನಗೆ ಉಡ್ಸೋಕ್ಕಾಗಿಲ್ಲ, ಅವರೇ ಉಡ್ಸಿದ್ದು. ನೋಡಮ್, ತೋರ್ಸಿ ಹೆಂಗೆ ಕಾಣ್ಸಕತ್ತಿದ್ದು ನಮ್ಮ ವ್ಯೂವರ್ಸಿಗೆ.
ಹೋಗ್ಬೇಕು ಪೂರಾ ಸಾರಿ ಎಲ್ಲ.
ಸೊ ಈ ಥರ ಕಾಣ್ಸಕತ್ತಾಳ ನೋಡ್ರಿ ನನ್ನ ಮಗಳು. ಸೊ ಫಸ್ಟ್ ಟೈಮ್ ಅಲ್ಲ ಸೀರೆ ಉಟ್ಕೊಂಡಿದ್ದು?
ಹಾಂ.
ಸೊ ಆಶ್ಲಿ ಫಸ್ಟ್ ಟೈಮ್ ಸಾರಿ ಉಟ್ಕೊಂಡಿರೋದು. ಸೊ ಇವಾಗ ಸ್ವಲ್ಪ ಡ್ಯಾನ್ಸ್ ಮಾಡ್ತಾಳ ಅಂತ ಮಾಡಲಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಡ್ಯಾನ್ಸ್ ಮಾಡಿ ಆಕಿ ಬ್ರೇಕ್ಫಾಸ್ಟ್ ಅದು ಇದು ಮಾಡ್ತಾಳೆ. ಬರ್ರಿ ನೋಡಮ್ಮಕ್ಕೆ ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ಅಂತ ತೋರಿಸ್ತೀನಿ. ಸ್ಕೂಲಲ್ಲಿ ಆ್ಯಕ್ಚುಲಿ ನಮ್ಗೆ ಫುಲ್ ಒಳಗಡೆ ಅಲೋ ಮಾಡಿಲ್ಲ. ಸೊ ದೂರದಿಂದನೇ ನೋಡಬೇಕಾಗಿತ್ತು. ಎಷ್ಟಾಗತ್ತೆ ಅಷ್ಟೇ ಮಾಡ್ಕೊಂಡಿದ್ದೀನಿ. ಈಗ ಮಾಡಿ ನೋಡೋ. ಇಬ್ಬರು ಮಕ್ಕಳು ತುಂಬ ಸೋಂಬೇರಿಗಳು. ಒಂದು ಕೆಲಸ ಹೇಳಿದ್ರೆ ಇಷ್ಟು ಸುಸ್ತು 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 ಮಾಡ್ತಾರ. ಶೈನ್ ಅಂದರೆ ಸ್ಕೂಲಿಗೆ ಹೋಗಲ್ಲ, ಮನೆಗಿದ್ರೆ 24 ತಾಸು TV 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 ಅಲ್ಲ ಶೈನ? ತೋರ್ಸು, ಸ್ಮೈಲ್ ಮಾಡು, ಸ್ಮೈಲ್ ಮಾಡು ನೋಡು ಹೆಂಗೆ ಸ್ಮೈಲ್ ಮಾಡ್ತೀವಿ. ಆಯ್ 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 ಆಯ್. ಟಿವಿಗೆ ಬೀಳ್ತದ, ಶೈನಿಗೆ ಬೀಳ್ತದ, ಟಿವಿಗೆ ಬೀಳ್ತದ, ಶೈನಿಗೆ ಬೀಳ್ತದ, ಟಿವಿಗೆ ಬೀಳ್ತದ, ಶೈನಿಗೆ. ಯಾಕಾದರೂ ಸ್ಕೂಲ್ ರಜೆ ಕೊಡ್ತಾರೇನೋ ಅನ್ನಿಸ್ತು. ಆ್ಯಕ್ಚುಲಿ ಅವನು ಹೋಗ್ಬೇಕಾಗಿತ್ತು ಇವತ್ತು. ನಾನೇ ಬೇಡ ಮನೇಲಿರು ಅಂತ ಹೇಳಿ ಮನೆಗೆ ಇಟ್ಕೊಂಡಿದ್ದೆ. ಮೇಡಮ್ ಸ್ಕೂಲಿಗೆ ಹೋಗಿ ಬಂದಾರ. ಟೈಮು 11 ಗಂಟೆ. 11 ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ ನೋಡ್ರಿ. ದೋಸೆ, ಸಾಂಬಾರು. ಆ್ಯಕ್ಚುಲಿ ಮತ್ತೆ ನಾರ್ಮಲ್ ಗೆಟಪಿಗೆ ಬಂದ್ಲು, ಸಾರಿಯಿಂದ ಡ್ರೆಸ್ಸಿಗೆ ಬಂದ್ಲು, ಡೈಲಿ ಹಾಕೊಳ್ಳೋ ಡ್ರೆಸ್ಸಿಗೆ. ಸೊ ದೋಸೆ ತಿಂತಾ ಇದ್ದೀವಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಲ್ಲ. ಫಸ್ಟ್ ಟೈಮ್ ಸೀರೆ ಉಟ್ಕೊಂಡಿದ್ದಾರೆ ಏನು?
ಸೀರೆ ಉಟ್ಕೊಳ.
ಸೀರೆನೂ ಉಟ್ಕೊಳ್ಳಲ್ಲ ಮುಂದೆ ಮದುವೆ ಆದ್ಮೇಲೆ?
ಆಹಾ, ನಾ ಮಾಡೋಲ್ಲ.
ಮದುವೆ ಮಾಡ್ಕಲ್ಲ ನೋಡಿ, ನನ್ನ ವೀಡಿಯೋನೇ ಸಾಕ್ಷಿ, ಮದುವೆ ಮಾಡ್ಕಲ್ಲ ನಾನು.
ಆಯ್ತು.
ಶೈನ್, ನಿಮ್ ಸ್ಕೂಲಾಗ ಏನೋ ಫಂಕ್ಷನಿಗೆ ಹೊರಗಡೆ ಕೊಡ್ಸಿದ್ರಲ್ಲ?
ನಾ ಹೋಗಲ್ಲ.
ಹಾ.
ನಾನು ಸ್ಕೂಲಿಗೆ ಹೋಗಲ್ಲ. ನಾ ಈಗ ಏನೋ ಅನ್ನಕತ್ತಿದ್ನು.
ಏನಂತ? ಈ ಮಾಡು. ಈ ಏನು ಬ್ರಷ್ ಮಾಡಿದಿ?
ಸುಳ್ಳ ಬೇಡ.
ನಿಜ ಹೇಳು.
ಅಜ್ಜಿಗೆ.
ಹೌದಾ? ಎಷ್ಟು ದೋಸೆ ತಿನ್ನಕತ್ತಪ್ಪ ನಮ್ಮ ಶೈನು? 10 ದೋಸೆ ತಿಂತಾನು.
ನಾ ಸುಳ್ಳ.
10 ದೋಸೆ.
ಸೊ ಊಟ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ತುಂಬ ದಿನ ಆಯಿತು ರೀಲ್ಸ್ ಮಾಡಿಲ್ಲ, ರೀಲ್ಸ್ ಮಾಡೋಣ ಅಂತೇಳಿ ಇವಾಗ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಆಮೇಲೆ ಒಂದು ಯೂಟ್ಯೂಬಲ್ಲಿ ಟ್ರೆಂಡಿಂಗಲ್ಲಿ ಇರುವಂತಹ ವೀಡಿಯೋ ಮಾಡೋಣ ಇದು ಅಂತೇಳಿ ಇದು ಮಾಡೋಕ್ಕೆ ಕೂತ್ಕೊಂಡಿದ್ದೀವಿ ನೋಡಿ. ಸೊ ಒಂದೆರಡು ಮೂರು ಸಲ ಅಟೆಂಪ್ಟ್ ಮಾಡಿದ್ವಿ, ಅದು ಫೇಲ್ ಆಯಿತು. ಆಮೇಲೆ ಮತ್ತೆ ನಮ್ಗೆ ಯಾವ ಥರ ಬೇಕಾಗಿತ್ತು ಆ ಥರ ವೀಡಿಯೋ ಬಂತು. ಸೊ ಕ್ಯಾಮ್ರಾಮ್ಯಾನ್ ಬಂದು ಒಂದ್ಸರಿ ಆಶ್ಲಿ ಒಂದ್ಸಲ ಶೈನು ಇಬ್ಬರು ಮಾಡಿದ್ದಾರೆ. ಅದನ್ನು ಎರಡೂ ಸ್ವಲ್ಪ ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ಮಾಡಿರೋಂಥದ್ದು. ಸೊ ಓಕೆ, ನಾನೇನು ಮಾಡಿದ್ರು ಅದರಲ್ಲಿ ನನ್ನ ಮಕ್ಕಳದ್ದು ಇದೆ ಅಂತ ಹೇಳ್ಬೋದು. ಸೊ ನೋಡಿ, ಈ ಥರ ಎಲ್ಲ ವೀಡಿಯೋ ಮಾಡಬೇಕಂದ್ರೆ ಎಷ್ಟೆಲ್ಲ ಕಷ್ಟಪಡಬೇಕಾಗತ್ತೆ ಅಂತ. ಸೊ ಕಷ್ಟ ಆದ್ರೂ ಪರವಾಗಿಲ್ಲ, ಅದು ನನಗೆ ಇಷ್ಟ. ಸೊ ನಾನು ಇಷ್ಟಪಟ್ಟೆ ರೀಲ್ಸ್ ಆಗಲಿ ವೀಡಿಯೋಸ್ ಆಗಲಿ ಮಾಡೋದು ಒಂಥರ ನನಗೆ ಇದು ಖುಷಿ ಕೊಡುತ್ತೆ. ಸೊ ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಖುಷಿ ಕೊಡುತ್ತೆ ಅಂತಾರಲ್ಲ, ಅದೇ ಥರ ನನಗೂ ಇಂಥ ವಿಷಯದಲ್ಲಿ ಖುಷಿ ಕೊಡುತ್ತೆ. ಓಕೆ, ಫಸ್ಟ್ ಟ್ರಯಲ್ ಮಾಡಿ ನೋಡಿದ್ವಿ, ಇನ್ನೊಂದು ಸಲ ಮಾಡೋಣ, ಎರಡರಲ್ಲಿ ಯಾವುದು ಚೆನ್ನಾಗಿ ಬಂತು ಅಂತಂದರೆ ಅದನ್ನು ಕಂಟಿನ್ಯೂ ಮಾಡೋಣ ಅಂತೇಳಿ ಮತ್ತೊಂದು ಸಲ ಇನ್ನೊಂದು ವೀಡಿಯೋನ ನಾನು ಮಾಡ್ತಾ ಇರೋದು.
ಏನಿದಾವಲ್ಲ ಶೈನು, ತಗೊಂಡು ಒಂದು ವರ್ಷ ಆಯ್ತು. ಸೊ ಈ ಮತ್ತಿದು ನವೆಂಬರ್ ಬಂದ್ರೆ ಈ ಕ್ರಾಕ್ಸ್ ತಗೊಂಡು ಒಂದು ವರ್ಷ, ಇದು ಬಿಟ್ಟು ಬೇರೆ ಚಪ್ಪಲಿ ಹಾಕೊಂಡಿಲ್ಲ ನೋಡು.
ನೀ ನನಗೆ 2 ವರ್ಷ ಇಸ್ಕೊಟ್ಟಿನಿ.
ಏನ್?
ಚಪ್ಪಲ್ ಯೆಲ್ಲೋ ಕಲರ್ ಇರ್ಲಿಲ್ಲ.
ಆಯ್ತು, ಅದು ಬಿಸಾಕಿದಲ್ಲ, ಈಗ ಬೇರೆ ಯೂಸ್ ಮಾಡಕತ್ತಿಲ್ಲ.
ಬಿಸಾಕಿಲ್ಲ,
ಸೊ ಬಟ್ ನೀವು ಏನಾದ್ರೂ ಆಲ್ಟರ್ನೇಟ್ ಬೇರೆ ಬೇರೆ ಯೂಸ್ ಮಾಡ್ತೀರಲ್ಲ, ಅದು ಇದು.
ಹಾಕು ಅಂತ ನಾನು.
ಹಾ, ಸೊ ಆಕ್ಚುಲಿ ಎಲ್ಲಿಗೆ ಹೋಗತ್ತೀವಿ ಹೇಳ್ರಿ ಇವಾಗ? ಬಿರಿಯಾನಿ ತರಕ. ಚಲೋ.
ಪ್ಯಾರಡೈಸ್ ಬಿರಿಯಾನಿ. ನಾವೊಂದು ವಿಡಿಯೋ ಮಾಡಿದೀವಿ ಪ್ಯಾರಡೈಸ್.
ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ವಿ ಇದ್ರ ಬಗ್ಗೆ. ಸೊ ಮತ್ತೆ ಇವಾಗ ರಾತ್ರಿ ಊಟಕ್ಕೆ ಅಲ್ಲೇ ಬಿರಿಯಾನಿ ತಗೊಂಡ್ ಬರಮ ಅಂತೇಳಿ ಹೋಗಕತ್ತೀವಿ. ಸೊ 4 ಜನ ಹೋಗಕತ್ತೀವಿ. ಮನೇಲಿ ಇದ್ದೀವ್ರಿ, ಬೋರ್ ಆಗ್ಯದಂತ ಹಂಗೆ ನಮ್ ಜೊತೆ ಬರ್ತಾರಂತೇಳಿ. ಸೊ 4 ಜನ ಬಿರಿಯಾನಿ ತಗೊಂಡ್ ಬರಕ್ ಹೋಗಕತ್ತೀವಿ ಅಲ್ಲ ಸೈನು?
ಹಾ.
ನೋಡಿ ಎಷ್ಟು ಶುದ್ಧ ಕಾಣ್ಸಕತ್ತ ಚಂದಮಾಮ ಇಲ್ಲ?
ರೆಡ್ ಮೂನ್ ವೈಟ್.
ಆಯ್ತಿದ್ ರೆಡ್ ಮೂನ್ ಅಲ್ಲ, ಇವತ್ತು ಎಲ್ಲೋ ಮೂನ್. ಹೆಂಗ್ ಕಾಣಿಸ್ತಿದೆ?
ರೆಡ್ ಕಲರ್ ಒಂದು ಕ್ರಾಸ್ ಕಾಣ್ತಿತ್ತು.
ಎಲ್ಲಿ? ಚಂದಮಾಮದೊಳಗಡೆ?
ಇಲ್ಲ, ಅಲ್ಲಿ ಮೇಲೆ.
ಮೇಲ್ಗಡೆ. ವಾವ್, ಗ್ರೇಟ್. ಅಷ್ಟು ಚಿಕ್ಕ ವಯಸ್ಸಿಗೆ ದೇವ್ರು ಕಾಣಿಸಿನ ನಿನಗ?
ದಿನ ಕಾಣ್ತಿಲ್ಲ.
ಚಂದ ಮಾಮಾದು.
ಸೊ ರೀಲ್ಸ್ ಮಾಡೋಕ್ಕೆ ಎಲ್ಲೆಲ್ಲ ಹೋಗ್ತೀನಿ, ಅಲ್ಲೆಲ್ಲ ಅವರು ನನ್ನ ಜೊತೆ ಬರ್ತಾರಂತೆ ನೋಡಿ.
ಸ್ಕೂಲಿಗೆ ಯಾರು ಹೋಗ್ಬೇಕು ನಮ್ ಜೊತೆ ಬಂದ್ರೆ ವಿಡಿಯೋ ಮಾಡ್ಕೊಂಡು? ಹಾ, ಅಲ್ಲ ಅಷ್ಟೇ ಅಲ್ಲ ಐತಿ ನೋಡು. ನಮ್ ಜೊತೆ ನೀನು ಬಂದ್ರೆ ಸ್ಕೂಲಿಗೆ ಯಾರು ಹೋಗ್ಬೇಕು? ಸ್ಕೂಲಿಗ ಹಾ ನಾವು ಹೋಗೋದ ಬೆಳಗ್ಗೆ ಬೇಗ ಹೋಗ್ತೀವಿ ಅಲ್ಲಮ್ಮ?
ಏನ್ ಮಾಡ್ ಗೊತ್ತು, ಬೈಕ್ ಇರಲ್ಲ, ಬೈಕ್.
ಏನು?
Bike, bike.
Bike ಮೇಲೆನೆ ಹೋಗೋದು. ಈ ಸಲ ಬೈಕ್ ಮೇಲೆ ಹೋಗ್ಬೇಕಂತಾನೆ ಮಾಡಿರೋದು.
ಅವಾಗ ನಾವು ಹೋಗಕತ್ತಿದ್ವಲ್ಲ ಬೀದರಿಗೆ, ಬೈಕ್ ರೈಡರ್ಸ್ ನೋಡಿದಿ ಬ್ಲಾಕ್.
ಆಕ್ಚುಲಿ ಈ ಸಲ ಏನಾದ್ರೂ ಹೊರಗಡೆ ಲೈಕ್ ಏನಾದ್ರೂ ಟ್ರಿಪ್ ಗಿಪ್ ಏನಾದ್ರೂ ಹೋದ್ರೆ ಬೈಕ್ ಮೇಲೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದೀವಿ. ಏನಾಗ್ತದೋ ಗೊತ್ತಿಲ್ಲ.
ಯಾಕಂದ್ರೆ ಬೈಕ್ ರೈಡ್.
ಆಕ್ಚುಲಿ ನಾವೆಲ್ಲ ಊರಿಗೆ ಹೋಗಿದ್ವಲ್ಲ, ಅಲ್ಲೆಲ್ಲ ನಿನ್ನನೆ ಕೇಳಕತ್ತಿದ್ರು, ಶೈನ್ ಎಲ್ಲಿ, ಶೈನ್ ಎಲ್ಲಿ, ಶೈನ್ ಎಲ್ಲಿ ಅಂತ. ನೀನ್ ನೋಡಿದ್ರೆ ಬಂದಿಲ್ಲ.
ಫಸ್ಟ್ ಫಸ್ಟ್ ಎಲ್ಲಕ್ಕಿಂತ ನಂಗೆ ಭಾಳ ಯಾರು ಕೇಳಾರ?
ಬರ್ಬೇಕಾ ಇಲ್ಲ? ಎಲ್ಲರ್ಕಿಂತ ಜಾಸ್ತಿ ಯಾರು ಕೇಳಾರ ಬೀದರ್ದಾಗ?
ಯಾರಿಗ?
ಅಣ್ಣ.
ಅಣ್ಣ, ಜಾಯ್ ಅಣ್ಣನೇ ಕೇಳ.
ಜಾಯ್ ಅಣ್ಣನೇ ಜಾಸ್ತಿ ಕೇಳಿದ್ದು. ಮೆಲ್ವಿನೂ ಕೇಳೋಣ, ಸೊ ಯಾಕೆ ಬಂದಿಲ್ಲ ಅಂತೇಳಿ. ಅದಕ್ಕೆ ಇವಾಗ ಈಗ ನಮ್ದು ಶೈನ್ ಏನಿದೆ, ಅವ್ನು ದೊಡ್ಡವನಾಗ್ಬಿಟ್ಟಿದ್ದಾನೆ, ಎಲ್ಗೂ ಬರಂಗಿಲ್ಲ.
ಹಾ, ಇಲ್ಲ, ಸುಳ್ಳು ಹೇಳತ್ತ.
ಈಗ ರಾಯಚೂರಿಗೆ, ಶಕ್ತಿನಗರ್ಗೆ, ಬ್ಯಾಂಗ್ಳೂರಿಗೆ, ನಮ್ಮ ತಮ್ಮನ ಹತ್ರ ಎಲ್ಲ ಬಿಟ್ಟು ಹೋಗ್ತೀವಿ.
ಹಾ, ಬರ್.
ಈಗ ಮನೆ ಕಾಯ್ತಾನ, ದೊಡ್ಡವನಾಗೇನ. ಸೊ ಮನಿದ ರೆಸ್ಪಾನ್ಸಿಬಿಲಿಟಿ ಗೊತ್ತಾಗ್ಯದ ಇವಾಗ. ಸೊ ಅಜ್ಜಿ ಅಜ್ಜಿ ಜೊತೆ ಇರ್ಬೇಕು. ಸೊ ಅದಕ್ಕೆ ಆಯ್ತಾ? ಸರಿನಾ?
ನಾ
ಹೇಗ?
ಹತ್ತಿ ಕುಂದಿದ ಬೀದರಾಗ ಒಂದ್ಸತಿ ನಂಗೆ ಯಾರು ಮಾತಾಡಿಲ್ಲ ಅದು.
ಒಂದು ಚಾ ರೀ. ಮತ್ತು ರೀ 3 ಚಾಯ್ 60. ಇಲ್ಲ, ಇವಾಗ ಒಂದು 10 ನಿಮಿಷ.
ಸೊ ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ಈ ಒಂದು ಹೋಟೆಲ್ದು ವಿಡಿಯೋ ನೋಡಿರ್ಬೋದು. ಕೆಲವೊಂದು ಜನ ಅದೇ ಹೋಟೆಲ್ಗೆ ಹೋಗ್ಬಿಟ್ಟು ಇವಾಗ ಲಂಚ್ಗೆ ಬಿರಿಯಾನಿ ತೊಗೊಂಡು ಬರಬೇಕು ಅಂತೇಳಿ ಹೋಗಿರೋಂಥದ್ದಿದು. ಚೆನ್ನಾಗಿತ್ತು ಊಟ ಮಾತ್ರ, ಸೂಪರಾಗಿತ್ತು. ಹಾಗಾಗಿ ಮತ್ತೆ ಇಲ್ಲೇ ಹೋಗಿ ತಗೊಂಡು ಬರೋಣ ಅಂಥೇಳಿ ಬಂದಿರೋದು. ನಿಜವಾಗ್ಲೂ ಈ ಥರ ಟೇಸ್ಟ್ ಗುಲ್ಬರ್ಗದಲ್ಲಿ ಎಲ್ಲೂ ಇಲ್ಲ. ಇದು ಬೆಸ್ಟ್ ಬಿರಿಯಾನಿ ಅಂತಲೇ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಕ್ರೌಡ್ ಅಂತೂ ಫುಲ್ಲು ತುಂಬ ಜನ ಇದ್ದರು. ಅವತ್ತು ನಾವು ಮಧ್ಯಾಹ್ನ ಹೋಗಿದ್ವಿ, ಅದರಲ್ಲಿ ಬೇರೆ ಶ್ರಾವಣ ಇತ್ತು, ಅಷ್ಟು ಜನ ಅಷ್ಟು ಕಾಣಿಸಿಲ್ಲ. ಇವತ್ತು ಮಾತ್ರ ತುಂಬ ಅಂದರೆ ತುಂಬ ಜನ ಇದ್ದರು. ಒಂಥರ ಕ್ಯೂ ಅಲ್ಲಿ ನಿಂತ್ಕೊಂಡು ಆರ್ಡ್ರ್ ಮಾಡಿ ತೊಗೊಂಡೋಗ್ತಾಯಿದ್ರು ಪಾರ್ಸಲ್ ಎಲ್ಲ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿತ್ತು. ಆಮೇಲೆ ಅದ್ರ ಜೊತೆ ನಾವು ಹಂಗೆ ಲೈಕ್ ಮಸ್ಕ ಬನ್ನನ್ನು ತೊಗೊಂಡು
ನೋಡ್ರಿ, ಎರಡು ಬ್ಯಾಗ್.
ನಂಗೂ ಬಂದ್ ಬೇಕು.
ಮನೆಗೆ ಪಾರ್ಸಲ್ ಊಟ ತೊಗೊಂಡು ಹೋಗಕತ್ತೀವಿ.
ಏನ್ ಅದ್ರಲ್ಲೇ ತಿನ್ನು ಬಾ, ತಿನ್ನುವಂತ ಎಲ್ಲರಿಗೂ ತಿನ್ನೋಗೋಸ್ಕರನೇ ತಗೊಂಡು.
ಅದೇ.
ಎಷ್ಟು ಜನ ಅದಾರ ನೋಡ್ರಿ, ಫುಲ್ ಜನ. ಡೇ ಟೈಮ್ ಎಲ್ಲ ಅಷ್ಟು ಕಾಣಿಸಿಲ್ಲ. ಸೊ ಇವಾಗ ಬಿರಿಯಾನಿನ ತಗೊಂಡ್ ಮನೆಗೆ ಹೋಗ್ತಾ ಇದೀವಿ ನಾವು. ಲಾಸ್ಟ್ ಟೈಮ್
ನಾನು ನಿಮ್ಮ ಮಮ್ಮಿ ಹೋಗಿಲ್ಲ.
ಯಾವಾಗ ಹೋಗಿದ್ವಿ? ಎಲ್ಲಿ ಹೋಗಿದ್ವಿ? ಹಾ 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 ಹಾ. ಸೊ ನೋಡ್ರಿ, ಬಿರಿಯಾನಿ ಈ ತರ ಪ್ಯಾರಡೈಸ್ ಬಿರಿಯಾನಿ ಪಾರ್ಸಲ್ ತಗೊಂಡ್ ಬಂದಿದೀವಿ. ಸೊ ಒಂದು ಈ ತರ ಕೊಟ್ಟಿದ್ದಾರೆ. ಸೊ ಬೇಕಾಯ್ತು ಅಂತಂದ್ರೆ ಈ ತರ ಆರ್ಡರ್ ಮಾಡ್ಕೊಳ್ಳಿ, ನಂಬರ್ ಸಹ ಕೊಟ್ಟಿದ್ದಾರೆ ನೋಡ್ರಿ. ಜಸ್ಟ್ ಬಿರಿಯಾನಿ ಅಷ್ಟೇ, ಅದ್ರ ಜೊತೆ ಮೊಸರು ಕರಿ. ಇದೆಲ್ಲ ಚೆಲ್ಲಕ್ ಹೋಗ್ಬೇಡ್ರ ಅಂತ ಟಾಡ ತಿಂತಾನಂತ. ಯಾವ್ದು ಚೆಲ್ಬೇಡ್ರಿ.
I think it is not ಮೊಸರು. ಅಯ್ಯ, ಮಯೋನೀಸ್ ತಗೊಂಡಿದ್ದೀನಿ.
ಮಯೋನೀಸ್ ಅಲ್ಲ ಇದು, ಮೊಸರು.
ಮೊಸರು.
ಇಲ್ಲೊಂದು ಪ್ಯಾಕೆಟ್, ಟೋಟಲ್ 2 ಪ್ಯಾಕೆಟ್ಸ್.
ಎಷ್ಟು ಕಂಜೂಸ್ ಮಾಡಲ್ಲ ಅಂತ.
ಆಯ್ತು, ಊಟ ಮಾಡು. ಓ, ಪ್ರೇಯರ್ ಮಾಡಕತ್ತಾನ ಶೈನ್. ದೇವ್ರು ಒಳ್ಳೇದ್ ಮಾಡ್ಲಿ ಶೈನ್ ನಿನ್ಗೆ. ನೋಡ್ರಿ, ನನ್ ಮಗ ಪ್ರಾರ್ಥನೆ ಮಾಡಿ ಊಟ ಮಾಡ್ತಾನೆ. ತಿನ್ ಹೋಗು. ಹೆಂಗದ
ಏ,
ನೋಡ್ರಿ, ಇವ್ರಿಬ್ರು ಜಗಳ ನೋಡ್ರಿ. ದಿನ ನಮ್ಮ ಮನೆಗೆ ಇದೇ ರಾಮಾಯಣ, ಇದೇ ಮಹಾಭಾರತ.
ಆ ನಾ ಹೊಟ್ಟೆ ಕಿಚ್ಚಿನ ಆ ಹೊಟ್ಟೆ ಕಿಚ್ಚಿ.
ನೋಡ್ರಿ ಜಗಳ ನೋಡ್ರಿ. ಏ, ಇನ್ನ ಜಗಳ, ಇನ್ನ ಜಗಳ, ಇನ್ನ ಜಗಳ, ಹೊಡ್ಕೋರಿ ಹೊಡ್ಕೋರಿ.
ನಾ ಊಟನ ಹಾಕೊಡು.
ಮೊಸರು ಬೇಕೇನ್? ಮೊಸರು ಹಾಕೊಳ್ರಿ, ನಂಗೇನ್ ಮೊಸರು ಬೇಡ. ಲೆಮನ್, ಲೆಮನ್ ಬೇಕಾ ನಿನ್ ಮಗ? ನಿಮಗ ಲೆಮನ್ ಬೇಕಾ? ಬೇಡ. ನಿಂಗ್ ಲೆಮನ್ ಬೇಕೇನೋ? ಹಾಕೊಂಡಿದಿ. ಮಸ್ತ್ ಮಜಾ ಮಾಡ್ತೀನ. ಹೆಂಗದ ಬಿರಿಯಾನಿ? ಬಾರಿ.
ಹೀಗೆ ಮಮ್ಮಿ ಮಜ್ಜಿಗೆ ಮಾಡ್ತಾ ಇದ್ದಾರೆ.
ಮೊಸರು ಸ್ವಲ್ಪ ಮೊಸರು ಹಾಕೊಂಡಿನಿ. ಏನಿಲ್ಲ, ಸ್ವಲ್ಪ ಬಿರಿಯಾನಿ ಅದೆಲ್ಲ ತಿಂದೀವಲ್ಲ, ಸ್ವಲ್ಪ ಹೊಟ್ಟೆ ಎಲ್ಲ ಸ್ವಲ್ಪ ತಂಪಿರ್ಲಿ ಅಂತ ಹೇಳಿ ಅಷ್ಟೇ. ಸೊ ಅದಕ್ಕೆ ಸ್ವಲ್ಪ ಮಜ್ಜಿಗೆನ ಮಾಡ್ಕೊಂಡು ಕುಡಿಯಕತ್ತೀವಿ. ಏನಿಲ್ಲ, ಸ್ವಲ್ಪ ಮೊಸರು ಹಾಕೋಬೇಕು, ನೀರು ಹಾಕೋಬೇಕು, ಸ್ವಲ್ಪ ಸಾಲ್ಟ್ ಹಾಕೋಬೇಕು ಅಷ್ಟೇ. ಮಜ್ಜಿಗೆ ರೆಡಿ, ಸಿಂಪಲ್ ಅಲ್ಲ ಅಷ್ಟೇ. ದೋಪಂತ ನೋಡಿ ಅಲ್ಲಿ ಫಸ್ಟ್ ತೊಳೆದಿಟ್ಟಿರೋ ಸಾಮಾನಾಗ ಅಷ್ಟೇ. ಆಯ್ತು, ಕಟ್ ಮಾಡು. ಹಾ, ನೀ ಕುಡಿತಿ? ಕುಡಿ ತಪ್ಪ ಮಜ್ಜಿಗೆ ತಗೋ. ಸೊ ನಾನು ಶೈನ್ ಅಷ್ಟೇ ಮಜ್ಜಿಗೆ ಕುಡಿಯಕತ್ತೀವಿ, ಉಳಿದವ್ರಿಗೆ ಯಾರಿಗೂ ಬೇಡ ಅಂತ. ಕುಡಿ, ಆರಾಮ್ಸೆ ಕುಡಿ. ಕುಡಿದು ಬಲ ಭೀಮ ಗಜ ಭೀಮ.
ಫುಲ.
ಯಾಕೆ ಒಲ್ಲಂದ್ರೆ ಕುಡಿ, ಇಲ್ಲ ಅಂದ್ರೆ ನಾನೇ ಕುಡಿತೀನಿ.
ಯಾಕೆ?
ಕುಡಿ ನೋಡು, ಟೇಸ್ಟ್ ನೈಸ್. ಹಾ, ಅದು ಅಲ್ಲ, ಬಂಟಿ ಬಂಟಿಗೆ ಬೇಕಂತ. ಈ ಮಜ್ಜಿಗೆ ಬೇರೆ, ನಾ ಮಾಡ್ಕೊಂಡಿದ್ ಮಜ್ಜಿಗೆ ಬೇರೆ. ನಾನು ನಮ್ಮ ಮನೆ ಮಾಡಿದ್ದು, ಅದಕ್ಕೆ ಕೇಳಿದ್ ಬೇಕೇನಂತ. ಕುಡೀರಿ, ಅದು ಹೀಟು ಹೊಟ್ಟಿಗೆ ಸ್ವಲ್ಪ ಇದಾಗ್ತಿಲ್ಲ ಅಂದ್ರೆ ಬೇಡ.
ತಪ್ಪ ಬಿರಿಯಾನಿ ಮಾರಾಯ, ಚೆನ್ನಾಗಿತ್ತಾ?
ಚೊಪ್ಪು.
ಸೊ ಆಯಿತು, ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಮತ್ತು ಹೊಟ್ಟೆ ಮೀರಿ ಕಂಠ ಹೊರಗೂ ಸಹ ಮಜ್ಜಿಗೆ ಕುಡಿದ್ವಿ. ಇನ್ನು ಏನು ಇಷ್ಟೇ ಗ್ಯಾಪ್ ಆಯ್ತೇನೋ, ಅದಿಷ್ಟು ನೀರು ಕುಡ್ದು ಆಯಿತು. ಸ್ವಲ್ಪ ಓಡಾಡ್ಬಿಟ್ಟು.
ಐಸ್ ಕ್ರೀಮ್ ತಿನ್ಬೇಕಾಯ್ತು ಇನ್ನೊಂದ್ ಸ್ವಲ್ಪ.
ಏನು ಐಸ್ ಕ್ರೀಮಾ?
ಐಸ್ ಕ್ರೀಮ್.
ಸೊ ಐಸ್ ಕ್ರೀಮ್ ಏನೂ ತಗೊಂಡು ಬಂದಿಲ್ಲ ಇವತ್ತು, ಬೇಡ ಅಂತೇಳಿ. ಸೊ ಮತ್ತೆ ಎಲ್ಲಿ ಅಂತ. ಸೊ ಪರವಾಗಿಲ್ಲ, ಇವಾಗ ಮಸ್ತಾಗಿ ಫಸ್ಟ್ ಕ್ಲಾಸಾಗಿ ಊಟ ಎಲ್ಲ ಮಾಡಾಯಿತು. ಇವಾಗ ಸ್ವಲ್ಪ ಓಡಾಡಿ ರೆಸ್ಟ್ ಮಾಡೋಣ ಅಂತೇಳಿ ರೆಸ್ಟ್ ಮಾಡಬೇಕು. ನೀನು ಏನಾದರೂ ಸ್ವಲ್ಪ ಓದ್ಕೋ. ಹಾಂ, ಎಕ್ಸಾಮ್ಸ್ ಇದಾವ, ಓದೋದು ಟೆನ್ಷನ್ ಇಲ್ಲ, ಏನಿಲ್ಲ.